ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಬೆಂಗಳೂರು ನಗರದಲ್ಲಿ ನೆಲೆಸಿರುವಂತಹ ನಿರಂಜನರವರ ಪ್ರೊಫೈಲನ್ನು ಇಂದು ನಾನು ನಿಮಗೆ ಪರಿಚಯಿಸುತ್ತಾ ಇದ್ದೇನೆ. ಇವರು ವಿದ್ಯಾಭ್ಯಾಸದಲ್ಲಿ ತೋರುವಂತಹ ಶ್ರದ್ಧೆ ಮತ್ತು ಉದ್ಯೋಗದಲ್ಲಿ ತೊಡಗಿರುವಂತಹ ಪರಿಣಿತಿಯನ್ನು ತೋರಿಸುತ್ತಾಳೆ. ಸಹಜ ವ್ಯಕ್ತಿತ್ವವನ್ನು ಕೂಡ ಹೊಂದಿದ್ದಾರೆ. ಹೃದಯಪೂರ್ವಕ ಮನಸ್ಸು ಮತ್ತು ಪ್ರೀತಿ ತುಂಬಿದ ಮನೋಭಾವ ಎಲ್ಲರನ್ನ ಆಕರ್ಷಿಸುತ್ತದೆ ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಇಂತಹ ನಿರಂಜನ್ ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ನಿರಂಜನ ಬಯಸುವವರು ಪ್ರೀತಿ, ಗೌರವ, ನಂಬಿಕೆ ಮತ್ತು ಜೀವನದಲ್ಲಿ ಸ್ಪಷ್ಟತೆಯನ್ನು ಒದಗಿಸುತ್ತಿರುವ ವ್ಯಕ್ತಿಯನ್ನು ಇವರು ಹುಡುಕುತ್ತಿದ್ದಾರೆ. ಹಾಗೆ ಸಹಜತೆ, ಆತ್ಮವಿಶ್ವಾಸ ಮತ್ತು ಒಟ್ಟಿಗೆ ಬಾಳನ್ನು ಕಟ್ಟಿಕೊಳ್ಳುವ ಮನಸ್ಸು ಮುಖ್ಯ. ಹಣ ಅಥವಾ ಸ್ಥಿತಿ ಅವಳ ಮುಖ್ಯ ಮಾನದಂಡಗಳಲ್ಲ. ಅವಳಿಗೆ ಬೇಕಾಗಿರುವುದು ಒಳ್ಳೆಯ ಸಂಗಾತಿ ಅಷ್ಟೇ ಎಂದು ಕೂಡ ನಿರಂಜನ ಅವರು ಕೇಳಿಕೊಂಡಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ನಿರಂಜನರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ನಿರಂಜನರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ನಿರಂಜನರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ತಂದೆ ಬ್ಯಾಂಕ್ ಅಧಿಕಾರಿ, ತಾಯಿ ಗೃಹಿಣಿ. ಅವಳಿಗೆ ಒಬ್ಬ ಅಣ್ಣ, ಒಬ್ಬಳು ಅಕ್ಕ ಕೂಡ ಇದ್ದಾಳೆ. ಕುಟುಂಬವು ಶ್ರದ್ಧೆ, ಸಂಸ್ಕಾರ ಮತ್ತು ಶಿಕ್ಷಣದಲ್ಲಿ ನಂಬಿಕೆಯುಳ್ಳವರು. ಮನೆಯಲ್ಲಿ ಒಳ್ಳೆಯ ಮೌಲ್ಯಗಳು ಮತ್ತು ಪ್ರೀತಿ ತುಂಬಿದ ವಾತಾವರಣವೂ ಕೂಡ ಇದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ನಿರಂಜನ ಧೈರ್ಯವಂತಳು, ಶ್ರಮಪರಳು ಮತ್ತು ಶಾಂತ ಮನಸ್ಸಿನವಳು. ಓದು, ಸಂಗೀತ, ಪ್ರವಾಸ ಮತ್ತು ಹೊಸ ಜನರೊಂದಿಗೆ ಪರಿಚಯವನ್ನು ಹೊಂದಿರುವುದು ಇವಳ ಮುಖ್ಯ ಹವ್ಯಾಸಗಳು ಕೂಡ ಆಗಿವೆ. ಸಮಯ ಪಾಲನೆ, ಜವಾಬ್ದಾರಿ ಮತ್ತು ಸಹಕಾರ ಅವಳ ಮುಖ್ಯ ಲಕ್ಷಣಗಳು ಕೂಡ ಆಗಿವೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ, ಕಾಲೇಜು ಮತ್ತು ಉದ್ಯೋಗದಲ್ಲಿ ಮಹಿಳೆಯಾಗಿ ಎದುರಿಸಿದಂತಹ ಸವಾಲುಗಳು ಅವಳನ್ನು ಎಡಿಸಲಿಲ್ಲ. ಬದಲಿಗೆ ಅವಳು ಇನ್ನಷ್ಟು ದೃಢವಾಗಿ ಮುಂದೆ ಸಾಗಿದಳು. ಜೀವನದಲ್ಲಿ ಸ್ವತಂತ್ರತೆ ಮತ್ತು ನಂಬಿಕೆಯ ಮಹತ್ವವನ್ನು ಅವಳು ಅರಿತಿದ್ದಾಳೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ನಿರಂಜನರವರಿಗೆ ಮದುವೆಯ ಬಗ್ಗೆ ಅನಿಸಿಕೆಯನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಜೀವನ ಸಂಗಾತಿಯೊಂದಿಗೆ ಪ್ರೀತಿ, ಗೌರವ, ನಂಬಿಕೆ ಮತ್ತು ಸಹಾಯಕ್ಕಾಗಿ ಬಾಂಧವ್ಯವಲ್ಲ. ಹಾಗೆ ಅವಳಿಗೆ ಬೇಕಾದದ್ದು ಆತ್ಮವಿಶ್ವಾಸಿ, ಸಹಜ ವ್ಯಕ್ತಿತ್ವವಿರುವ, ಮನಸ್ಸು ಸ್ವಚ್ಛವಾಗಿರುವ ಜೀವನ ಸಂಗಾತಿ ಬೇಕು ಎಂದು ನಿರಂಜನ ಅವರು ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಿಗಾದರೂ ನಿರಂಜನ ಜೀವನ, ಪ್ರೀತಿ ಮತ್ತು ಗೌರವಕ್ಕೆ ಮೌಲ್ಯ ಕೊಡುವವರು ಯಾರಾದರೂ ಇದ್ದರೆ ಬನ್ನಿ, ಅಥವಾ ನಾನು ನಿಮಗೆ ಯಾರಿಗಾದರೂ ಇಷ್ಟವಾಗಿದ್ದರೆ ಬೇಗ ನನ್ನನ್ನು ಸಂಪರ್ಕಿಸಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ನಿರಂಜನ ಅವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ನಿರಂಜನ್ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ನಿರಂಜನರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.